ಬೇಲೂರು ಪಟ್ಟಣದ ಕಾವೇರಿ ಕ್ಲಿನಿಕ್ ಆವರಣದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಹಾಗೂ ಪತ್ರಿಕಾ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಇನ್ನು ಇಂದಿನ ದಿನದ ವಿಶೇಷವಾಗಿ ಕೇಕ್ ಕತ್ತರಿಸುವ ಮೂಲಕ ವೈದ್ಯರು ಮತ್ತು ಪತ್ರಕರ್ತರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಬೇಲೂರು ಲಯನ್ಸ್ ಕ್ಲಬ್ ಅಧ್ಯಕ್ಷೆ ತಾರಾಮಣಿ ಸುರೇಶ್ ಅವರು, ವೈದ್ಯೋ ನಾರಾಯಣೋ ಹರಿ ಎಂಬಂತೆ ಮನುಷ್ಯನ ಕಾಯಿಲೆಗಳಿಗೆ ಸೂಕ್ತ ಔಷಧಿ ಜೊತೆಗೆ ಮನಸ್ಸಿಗೆ ಖುಷಿ ನೀಡುವಂತೆ ಮಾತುಗಳನ್ನು ಆಡುವ ವೈದ್ಯರ ಸೇವೆ ನಿಜಕ್ಕೂ ಅಗಮ್ಯವಾಗಿದೆ. ಇತ್ತೀಚಿನ ದಿನದಲ್ಲಿ ವೈದ್ಯರ ಪಾತ್ರ ಹಿರಿಯದು. ಕೆಲ ವೈದ್ಯರು ಹಗಲು ಇರುಳು ಎನ್ನದೇ ಸಮಾಜಕ್ಕೆ ಅಮೂಲ್ಯ ಸೇವೆಯನ್ನ ನೀಡುತ್ತಾ ಬಂದಿದ್ದಾರೆ. ವಿಶೇಷವಾಗಿ ಕಾವೇರಿ ಕ್ಲಿನಿಕ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಚಂದ್ರಮೌಳಿ ಅವರು ಕೇವಲ ಇಪ್ಪತ್ತು ರೂಪಾಯಿಯನ್ನ ಪಡೆದು ರೋಗಿಗೆ ಚಿಕಿತ್ಸೆ ನೀಡುತ್ತಿರುವುದು ನಿಜಕ್ಕೂ ಅನನ್ಯ. ಇನ್ನು ಸಮಾಜವು ಸ್ವಸ್ಥವಾಗಿರಲು ಪತ್ರಕರ್ತರ ಪಾತ್ರ ಹೆಚ್ಚಿನದು. ಸಮಾಜದಲ್ಲಿ ಅಡಗಿದ ಭ್ರಷ್ಟಾಚಾರ ಸೇರಿದಂತೆ ಹತ್ತಾರು ವಿಷಯಗಳನ್ನು ಸುದ್ದಿ ಮನೆ ಮೂಲಕ ಮನೆ ಮನೆಗೆ ನೀಡುವ ಪತ್ರಕರ್ತರಿಗೆ ಗೌರವಿಸುವುದು ಪ್ರತಿ ನಾಗರಿಕರ ಕರ್ತವ್ಯವಾಗಿದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೇಲೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ಪತ್ರಕರ್ತರು ಇಂದಿಗೂ ತಮ್ಮ ಪ್ರಾಣದ ಹಂಗು ತೊರೆದು ಸದೃಢ ಸಮಾಜ ನಿರ್ಮಿಸಲು ಕರ್ತವ್ಯ ಮಾಡುತ್ತಾ ಬಂದಿದ್ದಾರೆ. ಇದಕ್ಕೆ ಸಾಕ್ಷಿ ಕೋವಿಡ್ ಘಟನೆಗಳು. ಅದೆಷ್ಟೋ ಶೋಚನೀಯ ಪರಿಸ್ಥಿತಿಯಲ್ಲಿ ಸುದ್ದಿಯನ್ನ ಜನತೆಗೆ ನೀಡುತ್ತಾ ಬಂದಿದ್ದಾರೆ. ಬೇಲೂರು ಲಯನ್ಸ್ ಇದೇ ಮೊದಲ ಬಾರಿಗೆ ಪತ್ರಿಕಾ ದಿನಾಚರಣೆ ಅಂಗವಾಗಿ ಪತ್ರಕರ್ತರನ್ನ ಕರೆಯಿಸಿ ಅವರಿಗೆ ಗೌರವ ನೀಡಿದ್ದು ಸಂತೋಷವಾಗಿದೆ. ಲಯನ್ಸ್ ಮತ್ತು ರೋಟರಿ ಸೋದರ ಸಂಸ್ಥೆಗಳು ಸೇವೆಗೆ ತಮ್ಮನ್ನ ತೊಡಗಿಸಿಕೊಂಡ ಸಂಸ್ಥೆಗಳಿಗೆ ಪತ್ರಕರ್ತರ ಸಹಕಾರ ಇರ್ತದೆ ಅಂತ ತಿಳಿಸಿದರು.
ಜೀವನದಲ್ಲಿ ಮುಖ್ಯವಾಗಿರೋದು ಬಂದು ಇದು ವೈದ್ಯರು ತುಂಬಾ ಪಾತ್ರ ವಹಿಸ್ತಾರೆ ಮನುಷ್ಯನ ಜೀವನದಲ್ಲಿ. ಯಾಕೆಂದ್ರೆ ಅವರ ತಾಳ್ಮೆ, ಅವರ ಇದು ಆಲೋಚನಾ ಶಕ್ತಿ ಎಲ್ಲರಿಗೂ ಸಾಂಸಾರಿಕದಲ್ಲಿ ಎಂತ ತೊಂದರೆಗಳಿರುತ್ತೋ ಹಾಗೆ ಹಾಗೆ ನಮ್ಮ ವೈದ್ಯರಿಗೂ ಇರುತ್ತೆ. ಅದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಅವರಿಗೆ ಅವರದೇ ಆದ ಒಂದು ಒತ್ತಡ ಎಷ್ಟೇ ಇದ್ರೂನು ಕೂಡ ಅವರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರೆ ಅದು ತುಂಬಾ ಮುಖ್ಯ ಆಗುತ್ತೆ. ಅವರು ಶಾಲಾ ದಿನಗಳಲ್ಲಿ ಅಷ್ಟೇ ನೀಟಾಗಿ ಕಲ್ತು ಬೆಳೆದು ಬಂದು ಬಂದು ಆ ಮಟ್ಟಕ್ಕೆ ಆ ಹುದ್ದೆಗೆ ಏರಿರ್ತಾರೆ. ಹಾಗಾಗಿ ಅವರು ಅದನ್ನ ಜೀವನ ಪರ್ಯಂತ ಅವರು ನಡ್ಸ್ಕೊಂಡು ಹೋಗ್ತಾರೆ. ಅವರಿಗೆ ತುಂಬಾ ತಾಳ್ಮೆ ಇರುತ್ತೆ. ದೇವರು ಅವರಿಗೆ ಆಯಸ್ಸು ಆರೋಗ್ಯನ ಇನ್ನೂ ಹೆಚ್ಚಿನದಾಗಿ ಕೊಡ್ಲಿ. ನಮ್ಮ ಬೇಲೂರಿನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಮ್ಮ ಚಂದ್ರಮೌಳಿ ಡಾಕ್ಟರ್ ಡಾಕ್ಟ್ರು ಚಂದ್ರಮೌಳಿ ಅವ್ರಿಗೆ ಅವರಲ್ಲಿರೋ ತಾಳ್ಮೆ, ಅವರು ಇಡೀ ಬೇಲೂರಿಗೆ ಹೆಸರುವಾಸಿಯಾಗಿದ್ದಾರೆ.
ಡಾಕ್ಟ್ರಿಗೆ.
ಹಾಗಾಗಿ ಆ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನ ಮಾಡ್ಕೊಂಡು ಹೋಗ್ಲಿ. ಅವರ ಪುತ್ರರಾದಂತಹ ಡಾಕ್ಟರ್ ರೋಹನ್ ರವರು ಕೂಡ ಈಗ ಕ- ಅದೇ ಕಾರ್ಯಕ್ಕೆ ಬಂದಿದ್ದಾರೆ. ಅವ್ರಿಗೂ ದೇವರು ಒಳ್ಳೆ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಇವತ್ತು ವಿಶ ವಿಶೇ ವಿಶೇಷವಾಗಿ ಇನ್ನೊಂದು ಅಂತಂದ್ರೆ ಪತ್ರಿಕಾ ಪತ್ರಿಕಾ ದಿನಾಚರಣೆ ಇರೋದ್ರಿಂದ ನಮ್ಮ ಪತ್ರಕರ್ತರಿಗೂ ಕೂಡ ನಾನು ಶುಭಾಶಯವನ್ನ ತಿಳಿಸ್ತಾ ಇದ್ದೀನಿ. ಅವರು ಅಷ್ಟೇ ಈ ಸಮಾಜದ ಸ್ವಾಸ್ಥ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಅವರು ಎಲ್ಲಿ ಎಲ್ಲಿ ತೊಂದರೆಗಳಿದೆ ಎಲ್ಲದನ್ನು ಅವರು ಹೆಕ್ಕಿ ಹೆಕ್ಕಿ ಅವರು ಸಮಾಜ ಇದು ಪತ್ರಿಕೆಯಲ್ಲಿ ಅಥವಾ ಯಾವುದೇ ವಿಚಾರಗಳಿರ್ಲಿ ಅವರು ಅದನ್ನ ಮುಂದಕ್ಕೆ ಅವರ ಪತ್ರಿಕೆಯಲ್ಲಿ ಆ, ರಿಪೋರ್ಟ್ ಮಾಡೋದ್ರಿಂದಾನೇ ಜನಗಳ ಸ್ವಾಸ್ಥ್ಯನ ಅವರು ಕಾಪಾಡ್ತಾರೆ ಅಂತ ಹೇಳ್ಬೋದು. ಯಾವುದೇ ಸಮಸ್ಯೆಗಳಿರ್ಲಿ, ರಾಜಕೀಯವಾಗಿ ಇರ್ಬೋದು, ಸಾಮಾಜಿಕವಾಗಿರ್ಬೋದು, ಎಲ್ಲಾ ಸಂ ವಿಚಾರಗಳನ್ನ ಅವರು ತಮ್ಮ ಪತ್ರಿಕೆಯಲ್ಲಿ ಬಿಂಬಿಸೋದ್ರಿಂದ ಜನ ಸಮಾಜದ ಸ್ವಾಸ್ಥ್ಯ ಕಾಪಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಮ್ಮ ಲಯನ್ಸ್ ಸಂಸ್ಥೆಯ ಪರವಾಗಿ ಅವರಿಗೆ ಶುಭಾಶಯವನ್ನು ನಾನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಪತ್ರಕರ್ತರ ದಿನಾಚರಣೆ ಹೇಗೋ ಹಾಗೆ ವೈದ್ಯರ ದಿನಾಚರಣೆ ಕೂಡ. ಇವತ್ತು ಬೇಲೂರಿನ ಆ, ಹೆಸರುವಾಸಿಯಾದಂತಹ ಡಾಕ್ಟರ್ ಚಂದ್ರಮೌಳಿ ಅವರಿಗೆ ಲಯನ್ಸ್ ಸಂಸ್ಥೆಯಿಂದ ಸನ್ಮಾನ ಮಾಡಿ ಗೌರವಿಸಿದ್ದಾರೆ. ಹಾಗೆ ಲಯನ್ಸ್ ಸಂಸ್ಥೆಯವರು ಕೂಡ ಈ ತಾಲೂಕಿನಲ್ಲಿ ಪತ್ರಕರ್ತರನ್ನ ಇದೇ ಪ್ರಥಮ ಬಾರಿಗೆ ಗುರುತಿಸಿ ಇದೊಂದು ಸಂಸ್ಥೆ ಸನ್ಮಾನಿಸಿ ಗೌರವಿಸಿದೆ. ಈ ಸಂಸ್ಥೆಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ ಅಂತೇಳಿ.
Mendu news network, ಸತ್ಯದ ಕನ್ನಡಿ.